ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಸೊಪ್ಪು ಬ್ರಾಹ್ಮೀಎಲೆ. ಬ್ರಾಹ್ಮೀಎಲೆ ಅಂತಾರೆ, ಒಂದೆಲಗ ಸೊಪ್ಪು ಅಂತಾರೆ, ಬ್ರಾಹ್ಮಿ ಸೊಪ್ಪು ಅಂತಾರೆ, ಆಮೇಲೆ ಇಲಿಕಿವಿ ಅಂತಾರೆ. ಹಳ್ಳಿ ಗ್ರಾಮೀಣ ಭಾಷೆಯಲ್ಲಿ ಇಲಿಕಿವಿ ಸೊಪ್ಪು ಅಂತಾರೆ. ಆಯಾ ಕ್ಷೇತ್ರದಲ್ಲಿ ಆಯಾಕ್ಕೆ ಸಂಬಂಧಪಟ್ಟ ಹಾಗೆ ಹೇಗೆ ಆಯಾ ಊರಲ್ಲಿ ಹೇಗೆ ಕರೀತಾರೋ ಹಾಗೆ ಕರೀತಾರೆ ಸ್ನೇಹಿತರೆ. ಇದು ಹಲವಾರು ವಿಧದ ಔಷಧಿ ಗುಣಗಳನ್ನು ಹೊಂದಿರುವಂಥ ಈ ಅದ್ಭುತ ಎಲೆ ಬ್ರಾಹ್ಮೀಎಲೆ. ಇದನ್ನು ಹಿಂದಿನ ಕಾಲದಿಂದನೂ ಆಹಾರ ಕ್ರಮ ಹಾಗೂ ಔಷಧಿಯಾಗಿ ಬಳಕೆ ಮಾಡಲಾಗ್ತಾನೆ ಬರ್ತಿದೆ. ಮಕ್ಕಳಲ್ಲಿ ಏಕಾಗ್ರತೆ ಹಾಗೂ ಸ್ಮರಣಶಕ್ತಿ ವೃದ್ಧಿ ಆಗೋಕ್ಕೋಸ್ಕರ, ಕಲಿಕೆ ಶಕ್ತಿ ಹೆಚ್ಚಿಸೋಕ್ಕೋಸ್ಕರ ಇದನ್ನು ಉಪಯೋಗ ಮಾಡಲಾಗುತ್ತೆ. ಹಾಗೆ ದೊಡ್ಡವರಲ್ಲೂ ಕೂಡ ಮಾನಸಿಕ ಒತ್ತಡದ ನಿವಾರಣೆಗೆ ಇದನ್ನು ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಈ ಬ್ರಾಹ್ಮೀಎಲೆ ದೀರ್ಘಕಾಲಿಕ ಮೂಲಿಕೆಯಾಗಿದೆ ಅಂತ ಹೇಳ್ತಾರೆ. ಈ ಬ್ರಾಹ್ಮಿ ಸೊಪ್ಪನ್ನು ಇನ್ನೊಂದು ಹೆಸರಿಂದ ಕರೀತಾರೆ ಸ್ನೇಹಿತರೆ, ಸರಸ್ವತಿ ಎಲೆ ಅಂತ ಹೇಳ್ತಾರೆ. ಸರಸ್ವತಿ ದೇವಿನ ಹೆಸರಿಂದ, ಭಗವಾನ್ ಬ್ರಹ್ಮ ಮತ್ತು ಸರಸ್ವತಿ ದೇವಿಯ ಹೆಸರಿಂದ ಬಂದಿದೆ ಅಂತೆ. ಹಾಗಾಗಿ ಸರಸ್ವತಿ ಎಲೆ ಅಂತ ಕೂಡ ಕರೀತಾರೆ. ಹಾಗೆ ಬ್ರಾಹ್ಮೀಎಲೆಯ ಗಿಡ ಸಸ್ಯ ದೀರ್ಘಕಾಲಿಕ ಮೂಲಿಕೆಯಾಗಿದೆ. ಅದರ ಸ್ಮರಣೆ ಶಕ್ತಿ ಹೆಚ್ಚೋಕ್ಕೋಸ್ಕರ ಇದು ಬಹಳ ಹೆಸರುವಾಸಿಯಾಗಿದೆ. ಹಾಗೆ ಬ್ರಾಹ್ಮಿ ಎಲೆಗಳನ್ನು ಕುದಿಸೋ ಮೂಲಕ ತಯಾರಿಸಿದ ಬ್ರಾಹ್ಮಿ ಚಹಾ ಶೀತ, ಎದೆಯ ದಟ್ಟಣೆ ಮತ್ತು ಹಾಗೆ ಬ್ರಾಂಕೈಟಿಸನ್ನು ನಿರ್ವಹಿಸಲು ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಇದು ಗಾಳಿಯ ಹಾದಿಗಳಿಂದ ಲೋಳೆಯಿಂದ ತೆರವುಗೊಳಿಸುತ್ತೆ. ಅಂದರೆ ಉಸಿರು ಕಟ್ಟೋ ಹಾಗೆ ಆಗಿರುತ್ತಲ್ಲ, ಆ ಉಸಿರನ್ನು ಸರಾಗಗೊಳಿಸೋ ಹಾಗೆ ಸಹಾಯ ಮಾಡುತ್ತೆ. ಇದು ಉರಿಯೂತದ ಗುಣಲಕ್ಷಣಗಳಿಂದಾಗಿ ಗಂಟ್ಲು ಮತ್ತು ಉಸಿರಾಟದ ಪ್ರದೇಶದಲ್ಲಿನ ನೋವು ಮತ್ತು ಉರಿಯೂತವನ್ನು ಕಡಿಮೆ ಮಾಡುತ್ತೆ. ಹಾಲಿನೊಂದಿಗೆ ಬ್ರಾಹ್ಮಿ ಪುಡಿಯನ್ನು ತೆಗೆದುಕೊಳ್ಳೋದ್ರಿಂದ ಅದರ ಉತ್ಕರ್ಷಣ ನಿರೋಧಕ ಶಕ್ತಿಯಿಂದಾಗಿ ಸ್ವತಂತ್ರ ರಾಡಿಕಲ್ಗಳಿಂದ ಉಂಟಾಗುವ ಮೆದುಳಿನ ಕೋಶ ಹಾನಿಯನ್ನು ತಡೆಯುವ ಮೂಲಕ ಮೆದುಳಿನ ಕಾರ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ಜ್ಞಾನವನ್ನು ಸುಧಾರಿಸಲು ಅದರ ಆಸ್ತಿಯ ಕಾರಣದಿಂದ ಇದನ್ನು ಮಕ್ಕಳಿಗೆ ಮೆಮೊರಿ ವರ್ಧಕ ಮತ್ತು ಮೆದುಳಿನ ಟಾನಿಕ್ ಆಗಿ ಬಳಸಲಾಗುತ್ತೆ. ಬ್ರಾಹ್ಮಿ ಎಣ್ಣೆ ಕೂಡ ಸಿಗುತ್ತೆ. ಬ್ರಾಹ್ಮಿ ಎಣ್ಣೆಯನ್ನು ನೆತ್ತಿಗೆ ಹಚ್ಚೋದ್ರಿಂದ ಕೂದಲು ಉದುರೋದನ್ನು ತಡೆಯುತ್ತದೆ. ಏಕೆಂದರೆ ಇದು ಕೂದಲಿಗೆ ಪೋಷಣೆ ಮತ್ತು ಬಲ ಕೂಡ ನೀಡುತ್ತೆ. ಇದು ಚರ್ಮವನ್ನು ಸೋಂಕುರಹಿತಗೊಳಿಸುತ್ತದೆ ಮತ್ತು ಬಾಹ್ಯವಾಗಿ ಅನ್ವಯಿಸಿದಾಗ ಗುಣಪಡಿಸುವ ಪ್ರಕ್ರಿಯೆಯನ್ನು ವೇಗಗೊಳಿಸುತ್ತದೆ. ಹಾಗೆ ಬ್ರಾಹ್ಮಿ ಎಲೆ, ಬ್ರಾಹ್ಮಿ ಯಾವುದೇ ಆಗಲಿ ಬ್ರಾಹ್ಮಿಯ ಅತಿ ಸೇವನೆಯನ್ನು ತಪ್ಪಿಸಬೇಕು. ಯಾಕೆಂದರೆ ಈ ಬ್ರಾಹ್ಮಿ ತುಂಬ ಹೆಚ್ಚಾಗಿ ಉಪಯೋಗಿಸೋದ್ರಿಂದ ವಾಕರಿಕೆ ಅಥವಾ ಬಾಯಿ ಒಣಗೋದು ಈ ಥರ ಕೂಡ ಆಗೋಕ್ಕೆ ಚಾನ್ಸಸ್ ಇದ್ದಾವೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಔಷಧಿಯ ರೂಪದಲ್ಲಿ ಯಾವುದಕ್ಕೆ ಎಷ್ಟು ಬೇಕು ಅನ್ನೋದು ಮಾತ್ರ ನೋಡಿಕೊಂಡು ಕಂಡುಕೊಂಡು ಅಷ್ಟನ್ನು ಮಾತ್ರ ಉಪಯೋಗಿಸ್ಬೇಕು ಸ್ನೇಹಿತರೆ. ಈ ವಿಡಿಯೋ ಹಾಗೆ ಈ ಉಪಯೋಗ ಮಾಹಿತಿಗಳು ನಿಮಗಿಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.